ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಕೇಶವನ ಹತ್ರ, ಏನು ಗೊತ್ತಾ ಕೇಶವ, ಮಾವ ಇವತ್ತಿಗೂ ಅವ್ರ ಬೈಕಿನ ಅತ್ತೆ ಕೈಲೇ ಇಸ್ಕೊಳ್ಳೋದು, ಅವ್ರ ಮುಖ ನೋಡಿಕೊಂಡು ಅಂಗಡಿಗೆ ಹೋಗೋದು ಎಷ್ಟು ಕ್ಯೂಟ್ ಅಲ್ವಾ. ಅತ್ತೆನೂ ಅಷ್ಟೇ, ಗಂಡಂಗೋಸ್ಕರ ಜೀವ ಬೇಕಿದ್ರೂ ಕೊಡ್ತಾರೆ, ಎಂಥ ಜೋಡಿ ಅಲ್ವಾ ಅವರದ್ದು. ನಾವು ವಯಸ್ಸಾದ ಮೇಲೆ ಅವ್ರ ಥರನೇ ಬದುಕೋಣ, ಒಬ್ರಿಗೊಬ್ರು ಆಸರೆಯಾಗಿರೋಣ ಅಂತಾಳೆ ಮೀನಾ. ಇದಕ್ಕೆ ಹೇಳಿದ್ದು ಮೀನಾ, ಎಲ್ಲರ ಹುಡುಗಿರ ಥರ ಅಲ್ಲ ನೀನು, ನಿನ್ನ ಆಸೆನ ಈಡೇರಿಸೋದು ನನ್ನ ಕನಸು ಅಂತಾನೆ ಕೇಶವ. Thank you Keshava ಅಂತಾಳೆ ಮೀನಾ. ಬರೀ thanks ಅಷ್ಟೇನಾ, ಇದೇ ಖುಷಿಗೆ ನನಗೇನೂ ಇಲ್ವಾ ಅಂತ ಕೆನ್ನೆ ತೋರಿಸ್ತಾನೆ ಕೇಶವ. ಆಗ ಮೀನಾ ನಾಚ್ಕೊಂಡು ಅಲ್ಲಿಂದ ಮುಂದೆ ಹೋಗ್ತಾಳೆ. ನಂತರ ಇಬ್ಬರು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಅಲ್ಲಿರೋ ಅಜ್ಜ ಅಜ್ಜಿನ ನೋಡಿ ಖುಷಿಯಾಗ್ತಾರೆ. ನಂತರ ಕೇಶವ ಮೀನಾ ಹಣೆಗೆ ಕುಂಕುಮನ ಹಚ್ತಾನೆ. ಇಬ್ಬರು ಕೈ ಕೈ ಹಿಡ್ಕೊಂಡು ಡಾನ್ಸ್ ಮಾಡ್ತಾ ಬರ್ತಾರೆ. ಈಚೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅಪ್ಪನ ಶ್ರಾದ್ದನ ಮಾಡ್ತಾರೆ. ನಂದನ್ ಫ್ಯಾಮಿಲಿಯವರೆಲ್ಲ ಆಚೆ ನೋಡ್ತಾ ನಿಂತಿರ್ತಾರೆ. ನಂತರ ಚಂದ್ರಕಾಂತ್ ಸೂರ್ಯಕಾಂತ್ ನೀರಿಗೆ ಇಳಿದು ತರ್ಪಣ ಬಿಡುವಾಗ, ಅಪ್ಪಾಜಿ ನಮ್ಮನ್ನು ಕ್ಷಮಿಸ್ಬಿಡಿ, ನಿಮಗೊಂದು ನೆಮ್ಮದಿಯಾದ ಕೊನೆಯೇ ಕೊಡಲಿಲ್ಲ ನಾವು. ಮಗಳ ಅನ್ಸ್ಕೊಂಡವಳು ಓಡಿ ಹೋಗಿ ನಿಮಗೆ ಕೊರಗಿ ಕೊರಗಿ ಸಾಯೋ ಥರ ಆಯಿತು. ಯಾವ ಪುಣ್ಯಕ್ಷೇತ್ರಕ್ಕೆ ಹೋದ್ರೂ ಯಾವ ಸಂಗಮದಲ್ಲಿ ತರ್ಪಣ ಬಿಟ್ರು ನಿಮಗೆ ಸಿಗಬೇಕಾದ ಸದ್ಗತಿನ ಇವರು ಕಿತ್ಕೊಂಡ್ಬಿಟ್ರು ಅಂತ ಇಬ್ಬರು ತರ್ಪಣನ ಬಿಡ್ತಾರೆ. ಆಗ ಗಿರಿಜಾ, ರೀ ಬೇಜಾರು ಮಾಡ್ಕೋಬೇಡಿ, ಅವ್ರು ಆಡೋ ಮಾತನ್ನು ನಾವು 30 ವರ್ಷಗಳಿಂದ ಕೇಳ್ತಾನೆ ಬಂದಿದ್ದೀವಿ, ಒಂಥರ ನಮಗೆ ಅಭ್ಯಾಸನೇ ಆಗಿದೆ, ಅದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡೋಣ, ಅವ್ರು ಆಡಿದ ಮಾತುಗಳನ್ನು ಮರ್ತು ಬಿಡ್ರಿ, ಮನಸ್ಸಲ್ಲಿ ಇಟ್ಕೊಂಡ್ರೆ ಸಂಕಟ ಆಗುತ್ತೆ ಅಂತಾರೆ. ಮನಸ್ಸಲ್ಲಿ ಇಷ್ಟೊಂದು ನೋವು ಇಟ್ಕೊಂಡು ನನಗೆ ನೀನು ಸಮಾಧಾನ ಮಾಡ್ತಿದ್ಯಲ್ಲ, ನನಗೆ ಇಲ್ಲಿಯವರೆಗೆ ಒಂದು ವಿಷಯ ಅರ್ಥ ಆಗಿಲ್ಲ ಗಿರಿಜಾ. ನಮ್ಮ ಯಜಮಾನರು ಎಷ್ಟು ಒಳ್ಳೆಯವರಾಗಿದ್ದರು, ಅವರು ಕಿಂಚಿತ್ ಬುದ್ಧಿನೂ ಇವರಿಗೆ ಬರಲಿಲ್ವಲ್ಲ. ನಾವಿಬ್ಬರು ಮದುವೆಯಾಗಿ ಅವ್ರ ಮುಂದೆ ನಿಂತಾಗ ಎಲ್ಲರ ಮುಂದೆ ನಮ್ಮನ್ನು ಬೈದರು ನಿಜ, ಆದರೆ ಸ್ವಲ್ಪ ಸಮಯ ಆದಮೇಲೆ ಅವರು ನಮ್ಮನ್ನು ಒಪ್ಕೊಳ್ಳೋ ಮನಸ್ಥಿತಿಯಲ್ಲಿ ಇದ್ರಲ್ವಾ. ಆ ವಿಷಯ ಇವರಿಗೆ ಯಾಕೆ ಅರ್ಥ ಆಗ್ತಿಲ್ಲ? ನನಗೆ ಇವರು ಕೊಂಕು ಚುಚ್ಚು ಮಾತುಗಳೇ ಸುಸ್ತು ಮಾಡ್ತಾ ಇದೆ ಗಿರಿಜಾ. ಸರಿ ಬಿಡು, ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ. ವಲ್ಲಭ, ಇನ್ನೂ ಕೇಶವ ಹುಷಾರಾಗ್ಲಿಲ್ವಾ ಅಂತಾರೆ ನಂದನ್. ಕೇಶವಣ್ಣಂಗೆ ಜ್ವರ ಹಾಗೆ ಇತ್ತಪ್ಪ, ರೆಸ್ಟ್ ಮಾಡಲಿ ಅಂತ ಹಾಗೆ ಬಂದೆ ಅಂತಾನೆ ವಲ್ಲಭ. ಸರಿ ನಾವೆಲ್ಲ ಹೊರಡೋಣ ಅಂತಾರೆ ನಂದನ್. ಈಚೆ ಅಮೂಲ್ಯ ಮಲಗಿರುವಾಗ ಸಿದ್ದು ಕಾಲ್ ಬರುತ್ತೆ. ಇವನು ಕಾಲ್ ಮಾಡೇ ಬಿಟ್ನಾ, ಏನು ಮಾಡೋದು ಅಂತ ಈಚೆ ಬಂದು ಹಲೋ ಅಂತಾಳೆ. ಅಮ್ಮು ನಾನು ಬಂದಿದ್ದೀನಿ, ಹೊರಗೆ ರಿಸೆಪ್ಷನ್ ಹತ್ರ ಗಾರ್ಡನ್ ಇದೆಯಲ್ಲ ಅಲ್ಲಿಗೆ ಬಾ ಅಂತಾನೆ ಸಿದ್ದು. ಬೇಡ ಅನಿಸುತ್ತೆ ಸಿದ್ದು, ನಾಳೆ ಮೀಟ್ ಆಗೋಣವಾ, ನೀನು ಹೊರಟೋಗು ಅಂತಾಳೆ ಅಮೂಲ್ಯ. ಅವೆಲ್ಲ ಆಗಲ್ಲ, ನಾನು ಕಾಯ್ತಿದ್ದೀನಿ ಬಾ ಅಷ್ಟೇ ಅಂತಾನೆ ಸಿದ್ದು. ಸಿಕ್ಕಾಕೊಂಡ್ರೆ ಸತ್ತೇ ಹೋಗ್ತೀನಿ ಕಣೋ, ಪ್ಲೀಸ್ ಅರ್ಥ ಮಾಡ್ಕೊ ಅಂತಾಳೆ ಅಮೂಲ್ಯ. ಅಮ್ಮು ನಿನಗೋಸ್ಕರ ಊರು ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ, ನನಗೋಸ್ಕರ ರೆಸಾರ್ಟಿಂದ ಚೂರು ದೂರ ಬರೋಕ್ಕಾಗಲ್ವಾ, ಹೋಗಲಿ ಬಿಡು, ನೀನು ನಿಜವಾಗ್ಲೂ ನನ್ನ ಲವ್ ಮಾಡ್ತೀಯಾ ಅಂದ್ಕೊಂಡಿದ್ದೆ ಆದರೆ ಅಂತಾನೆ ಸಿದ್ದು. ಆಯ್ತು ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಅಮೂಲ್ಯ. ನಂತರ ಸಿದ್ದು ಹತ್ರ ಬರ್ತಾಳೆ. ಯಾಕೋ ಇದು ತುಂಬ ಓವರ್ ಆಯಿತು ಸಿದ್ದು, ಬೇಡ ಬೇಡ ಅಂದರೂ ಕೇಳ್ತಿಲ್ಲ, ಯಾರಾದರೂ ನೋಡಿದರೆ ನನ್ನ ಕತೆ ಮುಗೀತು ಅಂತಾಳೆ ಅಮೂಲ್ಯ. ಎಲ್ಲರೂ ಮಲಗಿದಾರಲ್ವ ಅಮ್ಮು, ಇನ್ನೇನು ಟೆನ್ಷನ್, ಸ್ವಲ್ಪ ಹೊತ್ತಲ್ಲಿ ಕಳಿಸ್ಕೊಡ್ತೀನಿ ಬಾ ಅಂತ ಅವಳನ್ನು ಎಳ್ಕೊಂಡು ಹೋಗ್ತಾನೆ ಸಿದ್ದು. ಅವಳ ಕಣ್ಣನ್ನು ಮುಚ್ಚಿ ಕಣ್ಣು ತೆಗೆದು ತೋರಿಸಿದಾಗ ವಾವ್ ಸಿದ್ದು ಅಂತಾಳೆ ಅಮೂಲ್ಯ. ಚೆನ್ನಾಗಿದೆ ಮೇಡಮ್ ಅವರಿಗೆ, ಇವಾಗ ಖುಷಿ ಆಯಿತಾ ಅಂತಾನೆ Siddu. Thank you so much Siddu, ನಾನು ಯಾವಾಗಲೂ ನನ್ನ ಹುಡುಗನ ಜೊತೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬೇಕು ಅಂತ ಅನ್ಕೋತಿದ್ದೆ, ಇವತ್ತು ನೀನು ಅದನ್ನು ಫುಲ್ಫಿಲ್ ಮಾಡಿದೆ. I love it, I love you so much Siddu ಅಂತ ಸಿದ್ದುನ ತಬ್ಕೋತಾಳೆ ಅಮ್ಮು. ಅವತ್ತು ನಿನಗೆ ಸರ್ಪ್ರೈಸ್ ಕೊಡುವಾಗ ವಲ್ಲಭ ಬಂದು ಎಲ್ಲನೂ ಹಾಳು ಮಾಡಿದ್ದ, ಇವತ್ತು ನಮ್ಮನ್ನು ಡಿಸ್ಟರ್ಬ್ ಮಾಡೋಕೆ ಯಾರೂ ಇಲ್ಲ, ಪ್ಲೀಸ್ ಕೂತ್ಕೋ ಅಂತ ಅವಳನ್ನು ಕೂರಿಸಿ ಜ್ಯೂಸನ್ನು ಕೊಟ್ಟು ತಾನು ಕೂತ್ಕೋತಾನೆ ಸಿದ್ದು. ಕಳ್ಳ ನೀನು, ಇದನ್ನೆಲ್ಲ ಅರೇಂಜ್ ಮಾಡಿದ್ದಕ್ಕೆ ತಾನೇ ರಾತ್ರಿ ಏನು ತಿನ್ನಬೇಡ ಅಂದಿದ್ದು, ನನಗೆ ತುಂಬ ಹೊಟ್ಟೆ ಹಸಿತಿದೆ ಅಂತ ಜ್ಯೂಸನ್ನು ಕುಡಿದಿತ್ತಾ ಸಖತ್ತಾಗಿದೆ ಸಿದ್ದು ಅಂತಾಳೆ ಅಮ್ಮು. ಇವತ್ತೆಲ್ಲ ಸಖತ್ತಾಗೇ ಇರುತ್ತೆ ಕುಡಿ ಅಂತಾನೆ ಸಿದ್ದು. ಈಚೆ ಜ್ಯೋತಿಗೆ ಎಚ್ಚರಾಗಿ ಆಚೆ ಮಲಗಿರೋ ಅಮ್ಮನ್ನು ಕಾಣಿಸದೇ ಇರೋದಕ್ಕೆ ಇವಳು ಎಲ್ಲಿ ಹೋದ್ಲು ಅಂತ ರೂಮಿಂದ ಹೊರಗೆ ಬಂದು ಅಮ್ಮನ ರೂಮನ್ನು ಬಡಿದು ಎಬ್ಬಿಸ್ತಾಳೆ ಜ್ಯೋತಿ. ನೀನಾ, ಏನಾಯಿತು ಅಂತಾರೆ ಇಂದಿರಾ. ಅಮೂಲ್ಯ ಕಾಣಿಸ್ತಿಲ್ಲ ಅಮ್ಮ ಅಂತಾಳೆ ಜ್ಯೋತಿ. ಅವಳಿಗೆ ಫೋನಲ್ಲಿ ಮಾತಾಡ್ತಾ ಓಡಾಡೋ ಚಟ ಇದೆಯಲ್ಲ, ಅದನ್ನೇ ಮಾಡ್ತಿದ್ದಾಳೆ, ನೀನು ಬಂದು ನನ್ನ ನಿದ್ದೆನೆಲ್ಲ ಹಾಳು ಮಾಡಿದ್ಯಲ್ಲ ಅಂತಾರೆ ಇಂದಿರಾ. ನಾನು ಅವಳಿಗೆ ಫೋನ್ ಮಾಡಿದ್ದೆ, ರಿಂಗ್ ಆಯಿತು, ಆದರೆ ಅವಳು ರಿಸೀವ್ ಮಾಡಲಿಲ್ಲ. ಅವಳು ಯಾರ ಹತ್ರನಾದರೂ ಮಾತಾಡ್ತಿದ್ದಿದ್ರೆ ಕಾಲಿಂಗ್ ವೇಟಿಂಗ್ ಅಂತ ಬರ್ತಿತ್ತು ತಾನೇ ಅಂತಾಳೆ ಜ್ಯೋತಿ. ಅಂದರೆ ಅವಳ ಬಾಯ್ ಫ್ರೆಂಡ್ ಜೊತೆ ಏನಾದರೂ ಓಡ್ ಹೋದ್ಲಾ ಏನು ಕತೆ ಅಂತಾರೆ ಇಂದಿರಾ. ನನಗೂ ಅದೇ ಡೌಟು ಅಂತಾಳೆ ಜ್ಯೋತಿ. ಬಾವ ಅವಳಿಗೆ ಗಂಡು ನೋಡ್ತಿದ್ದಾರೆ, ಬಿಟ್ಟರೆ ಬೇರೆಯವ್ರ ಜೊತೆ ಮದುವೆ ಮಾಡ್ತಾರೆ ಅಂತ ಓಡ್ ಹೋಗಿದ್ದಾಳೆ, ಒಳ್ಳೆ ಟೈಮಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾಳೆ ಕಣೆ ಅಂತಾರೆ ಇಂದಿರಾ. ಈಗೇನು ಮಾಡೋದಮ್ಮ ಅಂತಾಳೆ ಜ್ಯೋತಿ. ಒಳ್ಳೆ ವಿಷಯ ಸಿಕ್ಕಿದೆ, ಮನೆಯವರನ್ನೆಲ್ಲ ಎಬ್ಸಿ ಡಂಗುರ ಸಾರೋಣ, ಇವತ್ತು ಈ ರೆಸಾರ್ಟಲ್ಲಿ ಸೆಕೆಂಡ್ ಶೋ ಫಿಕ್ಸ್, ಬಾರೆ ಫಸ್ಟ್ ನಿಮ್ಮ ಅಪ್ಪನ ಎಬ್ಸೋಣ ಅಂತಾರೆ ಇಂದಿರಾ. ಈಚೆ ಸಿದ್ದು ಅಮ್ಮು ಸೂಪ್ ಕುಡಿ ಅಂತಾನೆ. ಎಲ್ಲ ನನ್ನ ಫೇವ್ರೇಟ್ ಫುಡ್ ತಂದಿದ್ಯಲ್ಲ Siddu, so sweet of you ಅಂತಾಳೆ ಅಮ್ಮು. ಬೈತಿದ್ದೆ ಓವರ್ ಆಯಿತು ಅಂತ ಅಂತಾನೆ ಸಿದ್ದು. ಒಂಥರ ಓವರ್ ಆಯಿತು, ಆದರೂ ಚೆನ್ನಾಗಿದೆ, ನನ್ನ ಹುಡುಗ ನನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾನೆ ಅಂತ ತುಂಬ ಖುಷಿಯಾಗುತ್ತೆ ಕಣೋ. ನೀನೇನಾದರೂ ಪ್ರೀತಿ ಮಾಡೋದು ನಮ್ಮ ಅಪ್ಪ ನೋಡಿದರೆ ರಾಣಿ ಥರ ನೋಡ್ಕೊಳ್ಳೋ ಈ ಹುಡುಗನ ನಾನು ಯಾಕೆ ಬೇಡ ಅಂದೆ ಅಂತ ನಿನ್ನ ಜೊತೆನೇ ಮದುವೆ ಮಾಡಿಕೊಡ್ತಾರೆ ಅಂತಾಳೆ ಅಮೂಲ್ಯ. ಹಾಗೆ ಆದರೆ ನನ್ನ ಅಷ್ಟು ಲಕ್ಕಿ ಯಾರೂ ಇರಲ್ಲ. ಸರಿ ಇವಾಗ ಸೂಪ್ ಕುಡಿ ಅಂತಾನೆ ಸಿದ್ದು. ಆಗ ಅಮ್ಮಗೆ ತಲೆ ಸುತ್ತೋಕ್ಕೆ ಶುರುವಾಗುತ್ತೆ. ಏನಾಯಿತು ಅಮ್ಮು ಅಂತಾನೆ ಸಿದ್ದು. ಯಾಕೋ ತಲೆಯೆಲ್ಲ ಸುತ್ತುತ್ತಿದೆ ಸಿದ್ದು, ಫುಲ್ ಅನ್ಈಸಿ ಫೀಲ್ ಆಗ್ತಿದೆ ಅಂತಾಳೆ ಅಮ್ಮು. ಹೌದಾ ಅಂತ ಸಿದ್ದು ಬಂದು ಅಮ್ಮನ ಹಿಡ್ಕೋತಾನೆ. ಅವಳಲ್ಲೇ ಪ್ರಜ್ಞೆ ತಪ್ಪಿ ಒರಗ್ತಾಳೆ. ಕುರಿ ಬರಲ್ಲ ಬರಲ್ಲ ಅಂತ ನನ್ನ ಹಳ್ಳಕ್ಕೆ ಬಂದು ಬಿತ್ತು, ಇವತ್ತು ನಿನ್ನ ಬಿಡಲ್ಲ ಕಣೆ, ನನ್ನವಳನ್ನಾಗಿ ಮಾಡಿಕೊಂಡೇ ಮಾಡ್ಕೋತೀನಿ ಅಂತಾನೆ ಸಿದ್ದು. ಈಚೆ ಚಂದ್ರಕಾಂತ್ ಕಾಲ್ ಮಾಡ್ತಿರ್ತಾರೆ. ಏನಾಯಿತು ಚಂದ್ರು ಅಂತಾರೆ ಸೂರ್ಯ. ಫೋನ್ ರಿಸೀವ್ ಮಾಡ್ತಿಲ್ಲ ಅಣ್ಣ, ಅಮ್ಮು ಯಾಕೆ ಹೀಗೆ ಮಾಡ್ತಿದ್ದಾಳೆ ಅಂತಾರೆ ಚಂದ್ರಕಾಂತ್. ಅಯ್ಯೋ ದೇವ್ರೇ ರೀ, ಈಗೇನ್ರಿ ಮಾಡೋದು, ನನಗೆ ತುಂಬ ಭಯ ಆಗ್ತಿದೆ ಅಂತಾರೆ ಕಲಾವತಿ. ಭಯ ಪಡಬೇಡ, ಏನೂ ಆಗಲ್ಲ ಅಂತಾರೆ ಸೂರ್ಯಕಾಂತ್. ಭಯ ಆದರೆ ಆಗದೆ ಇರುತ್ತೆ ಬಾವ, ವಯಸ್ಸಿಗೆ ಬಂದಿರೋ ಹುಡುಗಿ ಮಧ್ಯರಾತ್ರಿ ಆಚೆ ಹೋಗಿದ್ದಾಳೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಾಳೆ ಇಂದಿರಾ. ಅಯ್ಯೋ ರಾಮ ರೀ, ನನಗ್ಯಾಕೋ ತುಂಬ ಭಯ ಆಗ್ತಿದೆ ಅಂತಾರೆ ಕಲಾವತಿ. ಅಮ್ముಗೆ ಏನೂ ಆಗಲ್ಲ, ನಾವಿದ್ದೀವಿ ಅಲ್ವಾ ಅಂತಾರೆ ಸೂರ್ಯಕಾಂತ್. ನೀವಿದ್ದೀರಿ ಬಾವ, ಆದರೆ ಅಮ್ಮು ಇಲ್ವಲ್ಲ, ಫೋನ್ ಎತ್ತಕ್ಕೋದ್ರೆ ಎತ್ತದೇ ಹೋದರೆ ನಾವೇನು ಅನ್ಕೋಬೇಕು, ನನಗಂತೂ ತುಂಬ ಟೆನ್ಷನ್ ಆಗ್ತಿದೆ ಬಾವ ಅಂತಾರೆ ಇಂದಿರಾ. ಏ ಇಂದಿರಾ, ನೀನು ಟೆನ್ಷನ್ ಮಾಡಿಕೊಂಡು ನಮಗೂ ಟೆನ್ಷನ್ ಕೊಡಬೇಡ, ಹುಡುಕ್ತೀವಿ ಅಂತ ಚಂದ್ರಕಾಂತ್ ಸೂರ್ಯಕಾಂತ್ ಹೋಗ್ತಾರೆ. ಈಚೆ ಸಿದ್ದು ಅಮೂಲ್ಯನ ಎತ್ಕೋತಾನೆ. ಆಗ ವಲ್ಲಭ ಬಂದು ಅವನ ಬೆನ್ನಿಗೆ ತುಳಿತಾನೆ. ಆಗ ಸಿದ್ದು ಬೀಳ್ತಾನೆ. ಅಮ್ಮು ಅಲ್ಲೇ ಕೆಳಗಡೆ ಬೀಳ್ತಾಳೆ. ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತೀಯನ್ನೋ ಲೋಫರ್, ನಿನ್ನ ಚಟ ಕೊಳ್ಳೋಕೆ ಇವಳನ್ನು ಮೂರ್ಛೆ ತಪ್ಪಿಸಿ ಯಾಮಾರಿಸ್ತಿದ್ಯಾ ಅಂತಾನೆ ವಲ್ಲಭ. ನಿನ್ನ ಬಿಡಲ್ಲ ಕಣೋ ಅಂತ ಸಿದ್ದು ವಲ್ಲಭಂಗೆ ಹೊಡೆಯೋಕೆ ಬರ್ತಾನೆ. ಆಗ ವಲ್ಲಭ ಸಿದ್ದುಗೆ ಸರಿಯಾಗಿ ಬಾರಿಸ್ತಾನೆ. ನೋಡು ವಲ್ಲಭ, ಹೋಗಿದ್ದ ಕಡೆ ಎಲ್ಲ ತಲೆ ಹಾಕಬೇಡ, ಇದು ನಂದು ನನ್ನ ಗರ್ಲ್ ಫ್ರೆಂಡ್ ಮ್ಯಾಟರ್, ಹೋಗ್ಬಿಡು ಇಲ್ಲಿಂದ ಅಂತಾನೆ ಸಿದ್ದು. ಏಯ್, ಅವಳಿಗೆ ಪ್ರಜ್ಞೆ ತಪ್ಪೋ ಹಾಗೆ ಮಾಡಿ ನಿನ್ನ ಕೆಲಸ ಮಾಡ್ಕೊಳ್ಳೋಕೆ ನೋಡ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೋ. ಬೆಳಿಗ್ಗೆ ಈ ರೆಸಾರ್ಟಲ್ಲಿ ನಿನ್ನ ನೋಡಿದಾಗಲೇ ಅಂದ್ಕೊಂಡೆ ಕಣೋ, ಇಲ್ಲೇನೋ ಕಿತಾಪತಿ ಮಾಡೋಕೆ ಬಂದಿದ್ಯಾ ಅಂತ ಸಿದ್ದುಗೆ ಬಾರಿಸ್ತಾನೆ ವಲ್ಲಭ. ಏಯ್ ಅಮೂಲ್ಯ, ಎಷ್ಟು ಹೇಳಿದರೂ ಬುದ್ಧಿ ಬರಲ್ಲ ಕಣ ನಿನಗೆ ಅಂತ ಅಲ್ಲೇ ಇರೋ ಸ್ವಿಮ್ಮಿಂಗ್ ಪೂಲಿಂದ ನೀರನ್ನು ಅಮೂಲ್ಯನ ಮುಖಕ್ಕೆ ಹಾಕ್ತಾನೆ. ಆದರೂ ಅವಳು ಎಚ್ಚರ ಆಗಲ್ಲ. ಏನು ಮಾಡೋದಪ್ಪ ಇವಾಗ, ಅವ್ರ ಮನೆಯವ್ರು ಬೇರೆ ಇಲ್ಲೇ ಇದ್ದಾರೆ ಅಂತ ಅವಳನ್ನು ಎತ್ಕೊಂಡು ಬರ್ತಾನೆ ವಲ್ಲಭ. ಈಚೆ ಮೀನಾ ಫೋನಲ್ಲಿ ಮೋಹನ, ಅಪ್ಪ ಅಮ್ಮ ಎಲ್ಲ ಹುಷಾರಾಗಿದ್ದಾರಲ್ವ? ಹ್ಞೂ ಕಣೋ, ಫ್ಯಾಮಿಲಿಯವರೆಲ್ಲ ಮಡಿಕೇರಿ ಟ್ರಿಪ್ಗೆ ಬಂದಿದ್ದೀವಿ, ಇಲ್ಲಿನ ವೆದರ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತ ಹೇಳುವಾಗ ವಲ್ಲಭನ ಅಮ್ಮನ ಎತ್ಕೊಂಡು ಬರ್ತಾ ಇರೋದನ್ನು ನೋಡಿ ಮೋಹನ ಒಂದು ನಿಮಿಷ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಮೀನಾ. ಅಮೂಲ್ಯಂಗೆ ಏನಾಯಿತು ವಲ್ಲಭ ಅಂತಾಳೆ. ಇವನು ಬಾಯ್ ಫ್ರೆಂಡ್ ಇದ್ದಾನಲ್ಲ ಸಿದ್ದು, ಅವಳಿಗೆ ಏನೋ ಅನ್ನೋ ಕುಡಿಸಿ ಪ್ರಜ್ಞೆ ತಪ್ಪಿಸಿದ್ದ, ಅದಾದಮೇಲೆ ಎಲ್ಲಿಗೋ ಹೊತ್ಕೊಂಡು ಹೋಗ್ತಿದ್ದ, ಇವಳನ್ನು ಸೇವ್ ಮಾಡಿ ಕರ್ಕೊಂಡು ಬಂದೆ ಅಂತಾನೆ ವಲ್ಲಭ. ಥೂ, ಎಂಥ ಮನುಷ್ಯ ಅವನು ಅಂತಾಳೆ ಮೀನಾ. ಬಿಡಿ ಅದಕ್ಕೆ ಅದ್ರ ಬಗ್ಗೆ ಮಾತಾಡಿ ಯೂಸ್ ಇಲ್ಲ, ಮೊದಲು ಇವಳನ್ನು ಇವಳ ರೂಮಿಗೆ ಬಿಟ್ಟು ಬರ್ತೀನಿ ಅಂತಾನೆ ವಲ್ಲಭ. ಹುಷಾರು, ಆದರೆ ಯಾವುದೇ ಕಾರಣಕ್ಕೂ ಈ ವಿಷಯ ಅಮ್ಮ ಮನೆಯವರಿಗಾಗಲಿ ನಮ್ಮ ಮನೆಯವರಿಗಾಗಲಿ ಗೊತ್ತಾಗದೇ ಇರೋ ಥರ ನೋಡ್ಕೊ, ಇದು ಒಂದು ಹುಡುಗಿ ಜೀವನದ ಪ್ರಶ್ನೆ ಕಣೋ ಅಂತಾಳೆ ಮೀನಾ. ಸರಿ, ನಾನು ಯಾರಿಗೂ ಹೇಳಲ್ಲ, ನೀವು ಒಂದು ಹೆಲ್ಪ್ ಮಾಡಿ, ಇವಳ ರೂಮ್ ಹತ್ರ ಹೋಗಿ ಚೆಕ್ ಮಾಡಿ ಯಾರಾದರೂ ಇದ್ದಾರಾ ಅಂತ ಹೇಳ್ತೀರಾ? ಆಮೇಲೆ ಇವಳ ಮನೆಯವ್ರು ಏನಾದರೂ ನಾನು ಇವಳನ್ನು ಹೀಗೆ ಎತ್ಕೊಂಡು ಹೋಗ್ತಿರೋದನ್ನು ನೋಡಿದರೆ ದೊಡ್ಡ ರಂಪರಾಮಾಯಣನೇ ಮಾಡ್ತಾರೆ ಅಂತಾನೆ ವಲ್ಲಭ. ಸರಿ ಹೇಳ್ತೀನಿ ಅಂತ ಮೀನಾ ಹೋಗಿ ವಾಪಸ್ ಬಂದು ರೂಮ್ ಹತ್ರ ಯಾರೂ ಇಲ್ಲ ಅಂತ ನೀನೀಗ ಹೋಗು ವಲ್ಲಭ ಅಂತಾಳೆ. ಅಮೂಲ್ಯನ ಕರ್ಕೊಂಡು ಹೋಗ್ತಾನೆ. ಎದುರುಗಡೆ ಸೂರ್ಯಕಾಂತ್ ಚಂದ್ರಕಾಂತ್ ಬಂದು ಅಮೂಲ್ಯನ ನೋಡಿ ಎತ್ಕೋತಾರೆ. ಅಲ್ಲೇ ಕೂರಿಸಿ ಅಮ್ಮು ಏನಾಯಿತು ಹೇಳು ಅಂತಾರೆ. ಆಗ ಸೂರ್ಯಕಾಂತ್ ನನ್ನ ಅಮ್ಮಗೆ ಏನೋ ಮಾಡಿದೆ ಅಂತ ವಲ್ಲಭನ ಕಾಲರ್ ಪಟ್ಟಿನ ಹಿಡ್ಕೊತಾರೆ. ನಾನೇನು ಮಾಡಿಲ್ಲ ಅಂತ ಹೇಳ್ತಾನೆ ವಲ್ಲಭ. ಏನೋ ಮಾಡಿ ನೆಪ ಹೇಳ್ತಿದ್ಯಾ ಅಂತ ಕೆನ್ನೆಗೆ ಬಾರಿಸ್ತಾರೆ ಸೂರ್ಯಕಾಂತ್. ರೀ ಏನ್ರಿ ಮಾಡ್ತಿದ್ದೀರಾ ಅಂತಾನೆ ವಲ್ಲಭ. ಆಗ ಜ್ಯೋತಿ, ಕಲಾವತಿ, ಇಂದಿರಾ ಎಲ್ಲ ಬರ್ತಾರೆ. ವಲ್ಲಭಂಗೆ ಸೂರ್ಯಕಾಂತ್ ಹೊಡೆಯೋದನ್ನು ನೋಡಿ ವಲ್ಲಭಂಗೆ ಯಾಕೆ ಹೊಡಿತಿದ್ದೀರಾ ಅಂತ ಮೀನಾ ತಡೆಯೋಕೆ ಬರ್ತಾಳೆ. ಆದರೂ ಸೂರ್ಯಕಾಂತ್ ವಲ್ಲಭನ ಬಿಡೋದಿಲ್ಲ. ರಕ್ಷಾ ಹೋಗಿ ಅಪ್ಪನ ಹತ್ರ ಹೇಳಿದಾಗ ನಂದನ್ ಬಂದು ನನ್ನ ಮಗನ ಮೇಲೆ ಇನ್ನೊಂದು ಏಟು ಬಿದ್ದರೂ ಚೆನ್ನಾಗಿರಲ್ಲ ಅಂತಾರೆ. ನಂತರ ಯಾಕೆ ಹೊಡೆದಿದ್ದು ಅಂತ ಕೇಳಿದಾಗ CCTV ಫುಟೇಜ್ನಲ್ಲಿ ಸತ್ಯ ಗೊತ್ತಾಗಿ ನನ್ನ ಮಗನ ಹತ್ರ ಕ್ಷಮೆ ಕೇಳು ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.